ನಿಮ್ಮ ಚಡ್ಡಿ ದೋಸ್ತಾಗಿದ್ರೂ ಪರವಾಗಿಲ್ಲ, ಅವರೊಂದಿಗೆ ಇಂತಹ ಕೆಲವು ಸೀಕ್ರೆಟ್ಗಳನ್ನು ಮಾತ್ರ ಹೇಳ್ಕೋಬೇಡಿ. ಶಾಲೆ, ಕಾಲೇಜು, ಕಚೇರಿ ಹೀಗೆ ಎಲ್ಲೇ ಹೋದ್ರೂ ನಮಗೆ ಗೆಳೆಯರು ಸಿಕ್ಕೇ ಸಿಗುತ್ತಾರೆ. ಇದು ತುಂಬಾ ಕಾಮನ್ ವಿಚಾರವಾಗಿದೆ. ನಮ್ಮ ಸ್ನೇಹಿತರ ಲಿಸ್ಟ್ನಲ್ಲಿ ಖಂಡಿತವಾಗಿಯೂ ಇಬ್ಬರಾದರೂ ಸ್ನೇಹಿತರು ಇದ್ದೇ ಇರ್ತಾರೆ. ಅವರೊಂದಿಗೆ ನಾವು ಹೆಚ್ಚು ಆತ್ಮೀಯವಾಗಿರುತ್ತೇವೆ. ಆದರೆ ನಿಮ್ಮ ಸ್ನೇಹಿತರು ಎಷ್ಟೇ ಸ್ಪೆಷಲ್ ವ್ಯಕ್ತಿಯಾಗಿದ್ರೂ ಕೂಡ ಅವರೊಂದಿಗೆ ಎಲ್ಲ ವಿಚಾರಗಳನ್ನು ಶೇರ್ ಮಾಡಿಕೊಳ್ಬೇಡಿ. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಬ್ಬರಾದರೂ ಸ್ನೇಹಿತರು ಇದ್ದೇ ಇರುತ್ತಾರೆ. ನಮ್ಮ ಜೀವನದಲ್ಲಿ ಕುಟುಂಬಸ್ಥರು ಹೇಗೆ ಪ್ರಮುಖ ಪಾತ್ರ ವಹಿಸುತ್ತಾರೋ ಅದೇ ರೀತಿ ಸ್ನೇಹಿತರ ಪಾತ್ರ ಕೂಡ ಹೆಚ್ಚಿರುತ್ತದೆ. ಎಷ್ಟೋ ಬಾರಿ ಒಬ್ಬ ವ್ಯಕ್ತಿಯು ಚೆನ್ನಾಗಿ ಬದುಕುವುದಕ್ಕೂ ಹಾಳಾಗುವುದಕ್ಕೂ ಆತನ ಸ್ನೇಹಿತರೇ ಮುಖ್ಯ ಕಾರಣರಾಗಿರುತ್ತಾರೆ ಎಂದು ಹೇಳುವುದನ್ನು ನೀವು ಕೇಳಿರಬಹುದು. ಹೀಗೆ ಶಾಲೆ, ಕಾಲೇಜು, ಕಚೇರಿ ಹೀಗೆ ಎಲ್ಲೇ ಹೋದರೂ ನಮಗೆ ಗೆಳೆಯರು ಸಿಕ್ಕೇ ಸಿಗುತ್ತಾರೆ. ಇದು ತುಂಬಾ ಕಾಮನ್ ವಿಚಾರವಾಗಿದೆ. ನಮ್ಮ ಸ್ನೇಹಿತರ ಲಿಸ್ಟ್ನಲ್ಲಿ ಖಂಡಿತವಾಗಿಯೂ ಇಬ್ಬರಾದರೂ ಸ್ನೇಹಿತರು ಇದ್ದೇ ಇರುತ್ತಾರೆ. ಅವರೊಂದಿಗೆ ನಾವು ಹೆಚ್ಚು ಆತ್ಮೀಯವಾಗಿರುತ್ತೇವೆ. ಆದರೆ ನಿಮ್ಮ ಸ್ನೇಹಿತರು ಎಷ್ಟೇ ಸ್ಪೆಷಲ್ ವ್ಯಕ್ತಿಯಾಗಿದ್ದರೂ ಅವರೊಂದಿಗೆ ಎಲ್ಲ ವಿಚಾರಗಳನ್ನು ಶೇರ್ ಮಾಡಿಕೊಳ್ಳಬೇಡಿ. ಇದರಿಂದ ಮುಂದೊಂದು ದಿನ ನೀವೇ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಹಾಗಾದ್ರೆ ಸ್ನೇಹಿತರೊಂದಿಗೆ ಹೇಳಿಕೊಳ್ಳಬಾರದ ವಿಚಾರಗಳು ಯಾವುದು ಎಂದು ನೋಡೋಣ ಬನ್ನಿ. ಯಾವಾಗಲೂ ನಿಮ್ಮ ಸ್ನೇಹಿತರು ನಿಮಗೆದ ಎಷ್ಟೇ ಆತ್ಮೀಯರಾಗಿದ್ದರೂ ಅವರಿಗೆ ನಿಮ್ಮ ಆದಾಯದ ಮೂಲದ ಬಗ್ಗೆ ಎಂದಿಗೂ ಹೇಳಬೇಡಿ. ನೀವು ಏನು ಮಾಡುತ್ತಿದ್ದೀರಿ, ಹೇಗೆ ಗಳಿಸುತ್ತಿದ್ದೀರಿ ಹೀಗೆ ಮುಂತಾದ ಹಣಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ನಿಮ್ಮ ಸ್ನೇಹಿತರಿಗೆ ಚರ್ಚೆ ನಡೆಸಬೇಡಿ. ನಿಮ್ಮ ಆಸ್ತಿಯ ಬಗ್ಗೆ ನಿಮ್ಮ ಸಂಬಂಧಿಕರಿಗೆ ಮಾತ್ರವಲ್ಲ, ನಿಮ್ಮ ಆಪ್ತರಿಗೂ ಹೇಳಬೇಡಿ. ಎಷ್ಟೋ ಜನ ತಮ್ಮ ಆಪ್ತ ಗೆಳೆಯನ ಬಳಿ ಎಲ್ಲವನ್ನೂ ಹೇಳಿಕೊಳ್ಳುತ್ತಾರೆ. ಆದರೆ ಸ್ನೇಹ ಮುಗಿದ ನಂತರ ಅವನು ನಿಮ್ಮ ಬಗ್ಗೆ ಯಾರೊಂದಿಗಾದರೂ ಹೇಳುವ ಸಾಧ್ಯತೆಯಿದೆ. ಹಾಗಾಗಿ ನಿಮ್ಮ ಆಸ್ತಿಯ ವಿವರಗಳ ಬಗ್ಗೆ ಯಾರಿಗೂ ಹೇಳಬೇಡಿ. ನಿಮ್ಮ ಸ್ನೇಹಿತರು ನಿಮಗೆ ಎಷ್ಟೇ ಆತ್ಮೀಯರಾಗಿದ್ದರೂ, ಉತ್ತಮ ಸ್ನೇಹಿತರಾಗಿದ್ದರೂ ಸಹ ನಿಮ್ಮ ವೈಯಕ್ತಿಕ ಫೋಟೋಗಳನ್ನು ಅವರಿಗೆ ಕಳುಹಿಸಬೇಡಿ. ಪ್ರತಿಯೊಬ್ಬ ವ್ಯಕ್ತಿಯು ವೈಯಕ್ತಿಕ ಜೀವನವನ್ನು ಹೊಂದಿರುತ್ತಾರೆ. ಹಾಗಾಗಿ ಅದನ್ನು ಆದಷ್ಟು ಗೌಪ್ಯವಾಗಿಡಬೇಕು. ಫೋಟೋಗಳಿಂದ ಸಹ ಅನೇಕ ದೌರ್ಜನ್ಯಗಳಿಗೆ ಗುರಿಯಾಗುವ ಸಾಧ್ಯತೆ ಇರುತ್ತವೆ. ಹಾಗಾಗಿ ವೈಯಕ್ತಿಕ ಫೋಟೋಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಅನೇಕ ಮಂದಿ ಆತ್ಮೀಯ ಸ್ನೇಹಿತರೆಂದು ಭಾವಿಸಿ ವೈಯಕ್ತಿಕ ವಿಷಯಗಳನ್ನು ಹಂಚಿಕೊಳ್ಳುತ್ತಾರೆ. ಏಕೆಂದರೆ ಅವರು ಯಾರಿಗೂ ಹೇಳುವುದಿಲ್ಲ ಎಂದು ನಂಬುತ್ತಾರೆ. ಆದರೆ ಹಾಗೆ ಯೋಚಿಸಬೇಡಿ. ನಿಮ್ಮ ಸಂಗಾತಿಯ ಹಿಂದಿನ ಪ್ರೇಮ ಪುರಾಣಗಳ ಬಗ್ಗೆ ನಿಮ್ಮ ಸ್ನೇಹಿತನೊಂದಿಗೆ ಮಾತನಾಡಬೇಡಿ. ನಿಮ್ಮ ಸಂಗಾತಿಗೆ ಈ ವಿಷಯ ತಿಳಿದರೆ ನಿಮ್ಮ ಸಂಬಂಧ ಹಾಳಾಗಬಹುದು. ನಿಮ್ಮ ವೈಯಕ್ತಿಕ ಜೀವನದ ಎಲ್ಲಾ ವಿಷಯಗಳನ್ನು ನಿಮ್ಮ ಸ್ನೇಹಿತರಿಗೆ ಹೇಳಬಾರದು. ಗಂಡ ಹೆಂಡತಿ ಜಗಳ. ಗಂಡ ಹೆಂಡತಿ ಅಂದ್ರೆ ಅಲ್ಲಿ ಸಣ್ಣ ಜಗಳ ಇದ್ದೇ ಇರುತ್ತದೆ. ಆದರೆ ಮನೆಯಲ್ಲಿ ಜಗಳವನ್ನು ಸ್ನೇಹಿತರೊಂದಿಗೆ ಚರ್ಚೆ ಮಾಡಬಾರದು. ಸಂಗಾತಿಯೊಂದಿಗಿನ ಜಗಳದ ಬಗ್ಗೆ ಸ್ನೇಹಿತರಿಗೆ ಹೇಳುವುದು ಒಂದು ಹಂತದಲ್ಲಿ ಅವರು ನಿಮ್ಮ ವೈಯಕ್ತಿಕ ಜೀವನವನ್ನು ಪ್ರವೇಶಿಸಲು ಕಾರಣವಾಗಬಹುದು. ಇದು ನಿಮ್ಮ ಸಂಗಾತಿ ಖಾಸಗಿ ಬದುಕಿಗೆ ಧಕ್ಕೆ ಉಂಟು ಮಾಡಬಹುದು. ಕಚೇರಿ ವಿಚಾರಗಳು.
ಆಗಾಗ ಕಚೇರಿ ಕೆಲಸಗಳಲ್ಲಿ ಸಮಸ್ಯೆಗಳು ಎದುರಾಗುವುದು ಸಹಜ. ಕಚೇರಿ ಸಮಸ್ಯೆಗಳನ್ನು ಸ್ನೇಹಿತರೊಂದಿಗೆ ಹಂಚಿಕೊಂಡರೆ ಅವರು ಇತರರಿಗೆ ಹೇಳುವ ಸಾಧ್ಯತೆ ಹೆಚ್ಚು. ಇದು ನಿಮ್ಮ ವೃತ್ತಿ ಜೀವನಕ್ಕೆ ತೊಂದರೆ ಮಾಡಬಹುದು. ಗೋಪ್ಯ ವಿಷಯವನ್ನು ಬಹಿರಂಗಪಡಿಸುವುದು ನಿಮ್ಮ ವಿರುದ್ಧ ಶಿಸ್ತುಕ್ರಮಕ್ಕೆ ಕಾರಣವಾಗಬಹುದು. ಆದುದರಿಂದ ಆಫೀಸಿನ ಸಮಸ್ಯೆಗಳನ್ನು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಬಾರದು. ಈ ಲೇಖನವು ಅಂತರ್ಜಾಲದಲ್ಲಿ ಲಭ್ಯವಿರುವ ವರದಿಗಳ ಮಾಹಿತಿಯನ್ನು ಆಧರಿಸಿ ವಿವರಿಸಲಾಗಿದೆ. ಇದುವರೆಗೂ ನೀವು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ಅಪ್ಡೇಟ್ಸ್ಗಳಿಗೋಸ್ಕರ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ.
H B S News Info.